ನೀಡಿದ ಪ್ರತಿಭಟನಾಕಾರರು. ಚಾಮರಾಜನಗರ ಲೋಕಸಭಾ ಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಪರ ಚುನಾವಣಾ ಪ್ರಚಾರ ಕೈಗೊಂಡಿದ್ದಂತಹ ಮಾಜಿ ಶಾಸಕ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ನಂಜನಗೂಡು ತಾಲೂಕಿನ ಮಲ್ಲೂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಚಾರವನ್ನ ಮುಗಿಸಿ ಅಳಗಂಚಿ ಗ್ರಾಮದಲ್ಲಿರುವ ಬಣ್ಣಾರಿ ಅಮ್ಮಾನ್ ಸಕ್ಕರೆ ಕಾರ್ಖಾನೆಯ ಮುಂಭಾಗ ಕಳೆದ 2 ತಿಂಗಳಿನಿಂದ ಭೂಮಿ ಕಳೆದುಕೊಂಡ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ನೀಡುವಂತೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆಸುತ್ತಿರುವಂತಹ ಪ್ರತಿಭಟನಾಕಾರರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಅವರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಪ್ರತಿಭಟನಾಕಾರರನ್ನ ಭೇಟಿ ಮಾಡಿ ಓಲೈಸಲು ಮುಂದಾದಂತ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಹಿಗ್ಗಾಮುಗ್ಗಾವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚುನಾವಣೆಗೋಸ್ಕರ ನೀವು ಇಲ್ಲಿಗೆ ಬಂದಿದ್ದೀರಿ, ಇಲ್ದಿದ್ರೆ ನೀವು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರ್ತಾ ಇರಲಿಲ್ಲ ಅಂತ ತರಾಟೆಗೆ ತೆಗೆದುಕೊಂಡ್ರು. ಕಾರ್ಖಾನೆಯವರು ನಮ್ಮ ಮಾತನ್ನ ಕೇಳ್ತಾ ಇಲ್ಲ, ಇದನ್ನ ನಮ್ಮ ತಂದೆಯವರ ಗಮನಕ್ಕೆ ತರುವುದಾಗಿ ಅಂತ ಹೇಳ್ತಿದ್ದಂತೆ ಕುಪಿತಗೊಂಡ ಪ್ರತಿಭಟನಾಕಾರರು ಇನ್ನು ಈ ವಿಚಾರವನ್ನ ನಿಮ್ಮ ತಂದೆಯವರ ಗಮನಕ್ಕೆ ತಂದೇ ಇಲ್ವಾ ಅಂತ ಅವರ ವಿರುದ್ಧ ಕಿಡಿಕಾರಿದ್ರು. ಇದನ್ನ ಖಂಡಿಸಿ ನಮ್ಮ ಅಳಗಂಚಿ, ಮಲ್ಲುಪುರ, ಅಳಗಂಚಿಪುರ 3 ಗ್ರಾಮಗಳಲ್ಲಿ ಚುನಾವಣೆ ಬಹಿಷ್ಕರಿಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಪ್ರತಿಭಟನಾಕಾರರ ವಾಗ್ದಾಳಿಗೆ ತತ್ತರಿಸಿದ್ದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಬಂದ ದಾರಿಗೆ ಸುಂಕವಿಲ್ಲದಂತೆ ಸ್ಥಳದಿಂದ ಕಾಲ್ಕಿತ್ತಿದ್ರು.
ಬಾರಿ ನಿಮ್ ಬರೀ ಬಂದಿರೋದು 5 ಬಾರಿ ಬಂದಿವೆ. ನಿಮ್ ತಂದೆ ನೀವು ಹೇಳ್ಸಿ ಹೇಳೇ ಇಲ್ಲ ನಗದ, ಹೇಳೇ ಇಲ್ಲ ನಗದ. ಅದು ಹೇಳ್ತೀವಿ, ಇದೇ ಪಾಯಿಂಟ್ ನೀವು ಹೇಳ್ತಿರೋದು. ಇನ್ನೇನು ಹೇಳ್ತಿದ್ದಾರೆ? ನಿಮ್ ತಂದೆಗೆ ಹೇಳೇ ಇಲ್ಲ, ನೀವು ಹೇಳೇ ಇಲ್ಲ, ಅವ್ರ ಗಮನಕ್ಕೆ ತಂದೇ ಇಲ್ಲ. ನೀವು ಯಾತಕ್ಕೆ ಬೇಕು ಸರ್?
ಈಗ ದಯಮಾಡಿ ಕೂರಿ ನಾಯಕ್ರೆ.
ಈಗ ನಾವು ಅವ್ರ ಮಾತನ್ನ ನಂಬ್ತೀವಿ. ನಾವು ಅವರು ಮೀಟಿಂಗ್ ಕರೆದಾಗ ನಮ್ಮ ಮಾತಿಗೆ ಒಪ್ಕೊಂತಾರೆ. ಅದು ಹೇಳಿದ ತಕ್ಷಣ ಒಪ್ಕೊಂಡಿಲ್ಲ, ಅದಕ್ಕೂ ಇಷ್ಟೆಲ್ಲ ಚರ್ಚೆ ಆಯ್ತು, ವಾದ ವಿವಾದ ಆಯ್ತು, ಕೊನೆಗೆ ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ನಮ್ಮ ಮಾತಿಗೆ ಗೌರವ ಕೊಡ್ತಾರೆ ಅಂದ್ರೆ ನಾವು ನಂಬಿರ್ತೀವಿ. ಬಟ್ ಅವ್ರ ಅದ್ ನಂಬೋದಿಲ್ಲ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ, ಬಟ್ ಅವ್ರಿಗೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ಗೊತ್ತಿಲ್ಲ.
ಬೇರೆ ಮಾತು ಬರ್ಲಿ, ದಯಮಾಡಿ ಬೇರೆ ಮಾತು.
ನೋಡಿ.
ಈಗಲೂ ಬರ್ತಿಲ್ಲ ಸ್ವಾಮಿ, ಹೇಳ್ತೀನಿ ಕೇಳಿ. ಈಗಲೂ ಬರ್ತಿಲ್ಲ. ಈ ಎಲೆಕ್ಷನ್ ಬರ್ದ್ರೆ ನೀವು ಹತ್ರಕ್ಕೆ ಬರ್ತಿಲ್ಲ ಅನ್ನೋದು ಗ್ಯಾರಂಟಿ. ಇದು 100ಕ್ಕೆ 100 ಸತ್ಯ.
3 ಬಾರಿ ಬಂದಿದ್ದಾರೆ, ಒಂದಿನ ಬಂದಿಲ್ಲ.
ಹೇಳ್ತೀನಿ ಕೇಳಿ, ಈಗ 3 ಬಾರಿ ಯಾಕೆ ಇದೊಂದು ಎಲೆಕ್ಷನ್ ಬರ್ದಾರ ನೀವು ಹತ್ರಕ್ಕೆ ಬರ್ತಿಲ್ಲ.
3 ಬಾರಿ ಕಾರ್ಯ ಆಲಂಬೂರು 3 ಬಾರಿ ಬಂದಿದ್ದಾರೆ, ಬಂದಿಲ್ಲ.
ಯಾಕೆಂದ್ರೆ ನಿಮ್ಗೆ ರೈತರ ಮೇಲೆ ನಿಮ್ಗೆ ಗೌರವನೇ ಇಲ್ಲ. ಹೇಳ್ತೀನಿ ಕೇಳಿ, ಒಬ್ಬ ಲೀಡ್ರು ಎಲೆಕ್ಷನ್ ಬೇಕಾದ್ರೆ ಓಟು ಓಟು
ನೀವು
ನೀವು ಓಟ್ ಕೇಳಕ್ ಬಂದ್ರೆ ಅಷ್ಟೇ ಓಟು ಸ್ವಾಮಿ.
ಬೇಸರ ಮಾಡ್ಕೋತೀರಾ ಅಂತ ಈಗ ನೋಡಪ್ಪ, ಈಗ ಅವ್ರು ಒಪ್ಕೊಂಡ್ರು. ಈಗ ಕೊಡ್ತೀನಿ ಅಂತ ಒಪ್ಕೊಂಡು ಹೋಗಿ ಮುಂದೆ ಕೊಡದೆ ಇದ್ದಾಗ ನಾವ್ ಏನ್ ಮಾಡ್ಬೇಕು ಹೇಳಿ?
ನೀವು
ನೋಡಿ ನೋಡಿ, ನಿಮ್ಮ ಪರವಾಗಿ
ನೀವು ಹೋಗಿ
ಹೋಗಿ ನಾವು ಮಾಡೋದು ಮಾಡ್ತೀವಿ, ಹೋಗಿ.
ನಮಗ್ ಗೊತ್ತು.
ಆಮೇಲೆ ಇನ್ನೊಬ್ರು
ಏನ್ ಮಾಡ್ಬೇಕು ಹೇಳಿ? ಇವಾಗ
ನೀವು ಹೇಳ್ತೀರಿ ಕೇಳ, ನಿಮ್ಮ ತಂದೆಗ ನೀವು ಹೇಳಿಲ್ವ ಅಂತಂದೆ.
ನಮ್ಗ ಸೌಲಭ್ಯ ಕೊಟ್ಟರೆ ಮಾಡಿ, ನಮ್ಮ ಮಾತು ಬೆಳೆ ಬರಲ್ಲ ಬ್ಯಾಡಿ.
ಈಗ ನಾವು
ಈಗ ನೀವು ನನ್ ಮಾತ್ ನಂಬ್ದೇ ನಾ ಏನ್ ಮಾಡ್ಲಿ?
ನೀವು ಒಂದ್ ಪಾಯಿಂಟ್ ಇರಿ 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 ಸರ್, ಇರಿ ಸರ್.
ಈಗ ನಿಮ್ಗೆ ನಂಬಿಕೆ ಇಲ್ಲ, ನಿಮ್ ನಂಬಿಕೆ ನಾನು
ನೀವು ಆಲಂಬೂರು ಬಂದಿರಲ್ಲ, ಆಲಂಬೂರು ಬಂದು ನಮ್ಮ ಮನೆಗೆ ಇಲ್ಲಿ ಯಾಕೆ ಬರ್ತಾವ್ರೆ? ಅವಾಗ ಬಂದಿರಲ್ಲ ಆಲಂಬೂರು ದೇವಸ್ಥಾನ ಉದ್ಘಾಟನೆ ಬಗ್ಗೆ ಬಂದು ಹೇಳ್ದು ಒಂದ್ ಸ್ವಲ್ಪ ನೋಡ್ತೀವಿ ಅಂದ್ಬಿಟ್ಟು ನೀವು ಬರ್ಬೇಕಾಯ್ತು ಸ್ವಾಮಿ, ನೀವು ಬರ್ಬೇಕು.
ಯಾವಾಗ ಆಲತ್ತೂರು ಇವತ್ತು ಆಲಂಬೂರಲ್ಲಿ
ಅಯ್ಯೋ ಎಲ್ಲ ನಿಮ್ದು ಒಟ್ನಲ್ಲಿ ನೀವು ಹೇಳಕ್
ಯಾರ್ದು ಕರೆದಿಲ್ಲ
ಒಟ್ನಲ್ಲಿ ನೀವು ಯೋಚಿತ ತಿರ್ಗಾಡ್ಬೋದು, ಬಡ್ರ ಹಿಂಗೆ ಇರ್ಬೋದು. ಯಾಕೆ ನಮ್ ಕಳಿಸ್ತಾನೆ ನಾವು ಮಾತ್ರ ಹೇಳ್ತೀನಿ ಕೇಳಿ, ಇಲ್ಲ ನಮ್ಗ ಇರಿ ನಾವು ಮಾತಾಡ್ತೀನಿ.
ನೀವು ಮಾತಾಡಿ, ನೀವು ಒಬ್ರು ಮಾತಾಡಿ ಮಾತಾಡಿ, ಒಬ್ರು ಒಬ್ರು ಮಾತಾಡಿ.
ಚುನಾವಣೆಗೆ
ನಾವು ಹೇಳ್ತೀನಿ ಕೇಳಿ, ನಿಮ್ ಮುಂದೆ
ಬಿಡದಾರೆ ಒಬ್ರು.
ಈಗ ಹೇಳ್ತೀನಿ ಕೇಳಿ, ನೀವು ನಮ್ಗ ಈಗ 26 ಹೇಳ್ತೀನಿ ಕೇಳಿ, 26ನೇ ತಾರೀಕು ನೀವು ಬರ್ದೆ ಹೋಯ್ತು ಅಂದ್ರ ಆಳ್ಗಂಜ ಭೂತ ಮಡಿಸ ಓಟ್ ಹಾಕಲ್ಲ ಹೇಳ್ತೀನಿ ಕೇಳಿ.
ಅವ್ರು ಒಪ್ಕೊಂಡಿದ್ರು ಆ ಮೀಟಿಂಗ್.
50 ಜನ ಕೆಲಸ ಕೊಡ್ತಾರೆ.
ಮಾತಾಡದೆ ಮಾತಾಡದೆ ಹೋಯ್ತಾರ.
ಒಂದ್ ನಡಿ ಒಂದ್ 50 ಜನ ನೀವು.
ಓಟ್ ಹಾಕಿ ನಾವು
ಹೌದು, ಭೂತ ಮೂರು ಭೂತ ಮನುಷ್ಯಗಲ್ಲ ನೀವು. ಒಂದು ಎಲೆಕ್ಷನ್ ಬಯಸ್ತಾರೆ ಮತ್ತೆ ಹಾಕೋದು.
ಯಾರು ಮಾತಾಡಿ ಹೋಗಿರುತ್ತ
3 ದಿನ ಬಾಳ ಮತ್ತೆ ಸುಮ್ಮನೆ.
ಆ ಐನೂರ ಒಂದು ಓಟು ಬಿಲ್ಲ ಹೋಗು.
ನೀವು.